ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಬಜೆಟ್ ಬರ್ತಾ ಇದೆ. ಈ ಬಜೆಟ್ ನಲ್ಲಿ rationcard ಇದ್ದವರಿಗೆ ಏನಾದ್ರೂ ಸೌಲಭ್ಯಗಳು ಕೊಡ್ತಾ ಇದ್ದಾರಾ, ಈ ಬಾರಿ ಏನಾದ್ರೂ ವ್ಯತ್ಯಾಸಗಳನ್ನ ಮಾಡ್ತಾ ಇದ್ದಾರಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಇಬ್ರು ಸೇರಿ ನಿಮಗೆ ಇವಾಗ ಅಡ್ವಾಂಟೇಜಸ್ಗಳನ್ನ ಕೊಡ್ತಾ ಇರುವಂತದ್ದು. ಸ್ಪೆಷಲಿ ಆರೋಗ್ಯ ಸಮಸ್ಯೆ ಇದ್ದವರಿಗೆ ಸಿಕ್ಕಾಪಟ್ಟೆ ಅಪ್ಗ್ರೇಡೇಷನ್ಸ್ ನ ಸರ್ಕಾರದವರು ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ rationcard ಇದ್ದವರಿಗೆ ನಮ್ಮ ರಾಜ್ಯ ಸರ್ಕಾರದಿಂದ ಮತ್ತೆ ಕೇಂದ್ರ ಸರ್ಕಾರದಿಂದ ಇದುವರೆಗೂ ಬಹಳಷ್ಟು ಯೋಜನೆಗಳ ಕೊಡ್ತಾನೆ ಬರ್ತಾ ಇದ್ದಾರೆ. ನಿಮ್ಗೆ ಆರೋಗ್ಯ ಸಮಸ್ಯೆಗಳಲ್ಲಿ ಏನಾದ್ರು ತೊಂದರೆ ಇದ್ರೆ ಫ್ರೀ ಟ್ರೀಟ್ಮೆಂಟ್ ನ ಕೊಡೋದಾಗಿರ್ಬೋದು, ಅಥವಾ ನಿಮ್ಗೆ ಎಲ್ಲಾ ರೀತಿಯ ಒಂದು ಸೌಲಭ್ಯಗಳನ್ನ ಕೊಡೋದಾಗಿರ್ಬೋದು, ಪ್ರತಿಯೊಂದನ್ನು ಇಷ್ಟು ವರ್ಷದಿಂದ ಮಾಡ್ಕೋತಾ ಬರ್ತಾ ಇದ್ದಾರೆ. ಇವಾಗ 2025ರ ಬಜೆಟ್ ಬರ್ತಾ ಇರೋದ್ರಿಂದ ನಿಮ್ಗೆ ಇನ್ನೊಂದ್ ಸ್ವಲ್ಪ ಆಡ್ ಆನ್ಸ್ಗಳು ಕೂಡ ಜಾಸ್ತಿ ಆಗಿರುವಂತದ್ದು. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಇಬ್ರದು, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಇಬ್ರ ಕಡೆಯಿಂದ ಬಂದಿರುವಂತ ನಿರ್ಧಾರಗಳ ಒಂದು ಪಟ್ಟಿಯಾಗಿದೆ. ಸೊ ಇವಾಗ ನಿಮ್ಗೆ ಕಾಮನ್ ಆಗಿ ಗೌರ್ಮೆಂಟ್ ಆಸ್ಪತ್ರೆಗಳಿಗೆ ಹೋದಾಗ ಸ್ಪೆಷಲಿ BPL ಮತ್ತೆ ಅಂತ್ಯೋದಯ rationcard ಇದ್ದವರಿಗೆ ನಿಮ್ಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಟ್ರೀಟ್ಮೆಂಟ್ ನ ಸರ್ಕಾರದವರು ಕೊಡ್ತಾ ಇದ್ದಾರೆ. ಸೊ ನೀವು ಯಾವುದೇ ಒಂದು ಯೋಜನೆ ಅಡಿ ಆಗಿದ್ರು ಅಥವಾ ನೀವು ಯಾವ್ದೋ ಯಶಸ್ವಿನಿ ಕಾರ್ಡು ಈ ತರ ಎಲ್ಲ ಬರ್ತಾವಲ್ವಾ, ಅದ್ರ ಅಂಡರಲ್ಲೆಲ್ಲ ನೀವು ರಿಜಿಸ್ಟರ್ ಆಗಿದ್ರೆ ನಿಮ್ಗೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಯಾವ ರೀತಿ ಟ್ರೀಟ್ಮೆಂಟ್ಗಳನ್ನ ಕೊಡ್ತಾ ಇದ್ರು ಅಂತ ಹೇಳಿದ್ರೆ, ಜ್ವರ ಬಂದಿದೆ, ಇಲ್ಲ ಅಂದ್ರೆ ಫ್ರಾಕ್ಚರ್ಗಳಾಗಿದೆ, ಈ ತರ ಸಣ್ಣ ಪುಟ್ಟ ವಿಚಾರಗಳಿಗೆ ನಿಮಗೆ ಏನ್ ಮಾಡ್ತಾ ಇದ್ರು, ಫ್ರೀ ಆಫ್ ಕಾಸ್ಟ್ ಅಲ್ಲಿ ಹೆಲ್ತ್ಗೆ ನಿಮ್ಗೆ ಕ್ಲೈಮ್ ಮಾಡ್ತಾ ಇದ್ರು BPL card ಇಂದ, ಅಂದ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಿಮ್ಗೆ ಟ್ರೀಟ್ಮೆಂಟ್ ನ ಕೊಡ್ತಾ ಇದ್ರು. ಬಟ್ ಈ ಬಾರಿಯ ಬಜೆಟ್ ನಲ್ಲಿ ನಿಮ್ಗೆ ಕೆಲವೊಂದಷ್ಟು ಆಡ್ ಆನ್ಸ್ ನ ಮಾಡ್ತಾ ಇದ್ದಾರೆ. ಸೊ ಏನು ಅಂತ ಹೇಳಿದ್ರೆ, ನಿಮಗೆ ಗೊತ್ತಿರೋ ಹಾಗೆ ಆಯುಷ್ಮಾನ್ ಕಾರ್ಡು ತುಂಬಾ ಜನದ ಹತ್ರ ಇದೆ. ಈ ಆಯುಷ್ಮಾನ್ ಕಾರ್ಡ್ ಯಾರ್ದು ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದವರು. ಆಯುಷ್ಮಾನ್ ಕಾರ್ಡ್ ಇದ್ದವರಿಗೆ ಇನ್ನೊಂದಷ್ಟು ಆಡ್ ಆನ್ಸ್ ನ ಮಾಡಿದ್ದಾರೆ. ಏನೇನೆಲ್ಲ ಲಾಭಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ತೀನಿ. ನಿಮ್ಗೆ ಗೊತ್ತಿರೋ ಹಾಗೆ ಈ ಆಯುಷ್ಮಾನ್ ಕಾರ್ಡ್ ಇದ್ದವರಿಗೆ ನಮ್ಮ ರಾಜ್ಯ ಸರ್ಕಾರದವರು ಒಂದೆರಡು ಯೋಜನೆ ಅಂದ್ರೆ ಎರಡು ಟ್ರೀಟ್ಮೆಂಟ್ಗಳನ್ನ ಎಕ್ಸ್ಟ್ರಾ ಆಡ್ ಆನ್ ಮಾಡಿದ್ರು. ಏನು ಅಂತ ಹೇಳಿದ್ರೆ, ಸ್ಪೆಷಲಿ ನಮ್ಮ ಒಂದು ಕರ್ನಾಟಕದಲ್ಲಿ ಯಾವ ಯಾವ ಒಂದು ಗೌರ್ಮೆಂಟ್ ಕಾಲೇಜ್ ಕಮ್ ಹಾಸ್ಪಿಟಲ್ ಇರುತ್ತೆ, ನಾನು ಹೇಳ್ದೆ ಕಿಮ್ಸು, ವಿಕ್ಟೋರಿಯಾ ಹಾಸ್ಪಿಟಲ್ಗಳು ಎಕ್ಸಾಂಪಲ್ ಹೇಳಿದ್ದು ನಾನು. ಸೊ ಈ ತರ ಹಾಸ್ಪಿಟಲ್ಗಳಲ್ಲಿ ನಿಮಗೆ ಡಾಕ್ಟರು ಇರ್ತಾರೆ, ಆಸ್ಪತ್ರೆನೂ ಇರುತ್ತೆ, ಜೊತೆಗೆ ಸ್ಟೂಡೆಂಟ್ಸ್ಗಳು ಓದ್ತಾನೂ ಇರ್ತಾರೆ, ಕಾಲೇಜು ಇರುತ್ತೆ. ಈ ತರ ಕಾಲೇಜಲ್ಲಿ ನಿಮಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್ ಮಾಡೋದಕ್ಕೆ ಉಚಿತವಾಗಿ ಟ್ರೀಟ್ಮೆಂಟ್ ನ ಕೊಡ್ತಾರೆ ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡಿದ್ರು. ಇದಾದ ನಂತರ ಇವಾಗ ಬಜೆಟ್ ನಲ್ಲಿ ಮತ್ತೊಂದಷ್ಟು ಆಡ್ ನ ಮಾಡಿರುವಂತದ್ದು ಯಾವ್ಯಾವ್ದು ಅಂತ ಹೇಳಿದ್ರೆ, ಇನ್ ಮುಂದೆ ನಿಮ್ಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್ ಒಂದೇ ಉಚಿತವಾಗಿ ಕೊಡ್ತಾ ಇಲ್ಲ, ಬೋನ್ ಕ್ಯಾನ್ಸರ್ಗಳಿಗೂ ಸಹ ಉಚಿತವಾಗಿ ಟ್ರೀಟ್ಮೆಂಟ್ ನ ಕೊಡ್ತಾ ಇದ್ದಾರೆ. ಬೋನ್ ಕ್ಯಾನ್ಸರ್ ಯಾವ ದೇಹದಲ್ಲಿ ಯಾವ ಬೋನ್ ಕ್ಯಾನ್ಸರ್ ಬಂದಿದ್ರು ಇದಕ್ಕೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಜೊತೆಗೆ ನಿಮಗೆ ಬಾಡಿಯಲ್ಲಿ ರಕ್ತಹೀನತೆ ಇದೆ ಅಂತ ಹೇಳಿದ್ರೆ ನಿಮ್ಗೆ ವೈಟ್ ಬ್ಲಡ್ ಸೆಲ್ಸ್ ನ ಹಾಕ್ಬೇಕಾಗುತ್ತೆ. ಸೊ ಈ ರೀತಿ ಒಂದಷ್ಟು ಆಡ್ ಆನ್ಸ್ ಗಳನ್ನ ಮಾಡಿದ್ದಾರೆ. ಸೊ ಮೇಜರ್ ಆಗಿ ಇವಾಗ ನಿಮ್ಗೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಆಗಿದೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್ ಆಗಿದೆ, ರಕ್ತಹೀನತೆಗಳಿಗೆ ಆಗಿದೆ. ಈ ರೀತಿ ಪ್ರತಿನಿತ್ಯ ನಿಮ್ಗೆ ಆಡ್ ನ ಮಾಡ್ತಾನೆ ಬರ್ತಾ ಇದ್ದಾರೆ. ಸೊ ಇವಾಗ ಕ್ಯಾನ್ಸರ್ ಅನ್ನೋದು ತುಂಬಾ ಬಹಳ ದೊಡ್ಡ ಒಂದು ಕಾಯಿಲೆ. ಇದನ್ನ ಅಫೋರ್ಡ್ ಮಾಡಬೇಕು ಅಂತ ಹೇಳಿದ್ರೆ ನಾವು ಲಕ್ಷಾಂತರ ರೂಪಾಯಿ ಸುರಿಬೇಕಾಗತ್ತೆ. ನೀವು ಗೌರ್ಮೆಂಟ್ಗಾದ್ರೂ ಹೋಗಿ ಪ್ರೈವೇಟ್ಗಾದ್ರೂ ಹೋಗಿ ಲಕ್ಷಾಂತರ ರೂಪಾಯಿ ಹಣನ ಸುರಿಬೇಕಾಗತ್ತೆ. ಅಂತ ಕೇಸಲ್ಲಿ ಇವಾಗ ಸರ್ಕಾರದವರು ಉಚಿತವಾಗಿ ಕೊಡ್ತಾ ಇದ್ದಾರೆ. ಇದು ಯಾರಿಗೆ? BPL ಮತ್ತೆ ಅಂತ್ಯೋದಯ ಕಾರ್ಡ್ ಇದ್ದವ್ರಿಗೆ ಮಾತ್ರ. APL card ಹೋಗಿದ್ರಿಂದ ಲಾಭ ಏನು ಅಂತ ಹೇಳಿದ್ರೆ ನೀವು 70% ಅಷ್ಟೇ ಪೇ ಮಾಡಬೇಕು, ಇನ್ನು 30% ನಿಮಗೆ ಗೌರ್ಮೆಂಟ್ ಕೊಡುತ್ತೆ. ಬರೀ 70% ಕ್ಲೈಮ್ ಮಾಡ್ಕೋಬೇಕಾಗುತ್ತೆ, ಪೇ ಮಾಡಬೇಕು, 30% ಗೌರ್ಮೆಂಟ್ ಇಂದ ಕ್ಲೈಮ್ ಆಗುತ್ತೆ ನಿಮಗೆ. ಸೊ ಇದು ಈ ಬಜೆಟ್ಟಿನಲ್ಲಿ ನಿಮಗೆ ನಿರ್ಧಾರ ಆಗಿರುವಂತದ್ದು. ಸೊ ಮುಂದಿನ ದಿನಗಳಲ್ಲಿ ಈ ಒಂದು ಆರೋಗ್ಯಕ್ಕೆ ಏನೇನು ಮೆಡಿಸಿನ್ಸ್ ಕೊಡಬೇಕು ಅದನ್ನ ಇನ್ನೂ ಜಾಸ್ತಿ ಎಕ್ಸ್ಟೆನ್ಷನ್ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದಿಂದ ನಿಮ್ಗೆ ಒಂದು ಯೋಜನೆನ ಕೊಟ್ಟಿದ್ರು, I mean ಒಂದು ಸೌಲಭ್ಯ. ಇವಾಗ ನಿಮ್ಗೆ ರಾಜ್ಯ ಸರ್ಕಾರದಿಂದ ಒಂದು ಸೌಲಭ್ಯ ಕೊಟ್ಟಿದ್ರು, ಇದಾದ್ಮೇಲೆ ನಿಮ್ಗೆ ಇವಾಗ ಎರಡು ಆಡ್ ಆನ್ಸ್ ಮಾಡಿದ್ದಾರೆ. ಸೊ ಒಂದು ಕ್ಯಾನ್ಸರ್ ಜೊತೆಗೆ ರಕ್ತಹೀನತೆ ಇದ್ದವ್ರಿಗೂ ಸಹ ಅಡ್ವಾಂಟೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡೋಣ, ಪ್ರತಿನಿತ್ಯ ಅಪ್ಡೇಟ್ಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ರೀತಿಯಾಗಿರುವಂತಹ ಕ್ವಿಕ್ ಅಪ್ಡೇಟ್ಸ್ಗಳು ಇದ್ರೂ ನಾನು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದರಿಂದ ನಿಮ್ಮೆಲ್ರಿಗೂ ಸಿಕ್ಕಾಪಟ್ಟೆನೆ ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಶನ್ ಖಂಡಿತವಾಗ್ಲೂ ಸಿಗ್ತಾ ಹೋಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಒಂದು ಅಪ್ಡೇಟು. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ. ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.